ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಒಬ್ಬ ಶೂ ಎಷ್ಟು ಪುಟ ಅವನು ಯಾರಪ್ಪ ಅಂತಂದ್ರೆ ಸನಾತನ ಧರ್ಮಕ್ಕೆ ಸೇರಿದವನು ಸನಾತನ ಧರ್ಮಕ್ಕೆ ಸೇರಿದವನು ಧರ್ಮ ಹೇಳ್ತದ ಯಾವ ಧರ್ಮನೂ ಕೂಡ ಪ್ರೀತಿಸಬೇಕು ಅಂತ ಹೇಳ್ತದ ಹೊರತು ದ್ವೇಷಿಸಬೇಕು ಅಂತ ಹೇಳೋದಿಲ್ಲ ఒక సుప్రీం కోర్టు చీఫ్ జస్టిస్ అవున మేలు ఒక్క లైరు తిడుకండివను ఓదండి కను ఓదితను అవును చప్పలి ఎస్బూ ఎస్తుతా ఇన్నె సహిస్కండి ఖండిస్ బో బేడ ఖండస్ బో బేడ ಮತ್ತೆ ಶಾಂತಿಯಲ್ಲಿ ನಿಲ್ಲಿಸುತ್ತೆ ಇಂಥವೆಲ್ಲ ನಡೆದ್ರೆ ಇನ್ನೂ ಈ ಸಮಾಜದಲ್ಲಿ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಯಿತು ಸಂವಿಧಾನ ಬಂದು ಎಪ್ಪತ್ತೆಂಟು ವರ್ಷ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನು ಹೇಳಿದ್ದಾರೆ ಅಂತಂದರೆ ಇನ್ನೊಂದು ಧರ್ಮವನ್ನು ಸಹಿಸ್ಕೊಳ್ತಕ್ಕಂಥ ಕೆಲಸ ಆಗುತ್ತೆ ಎಲ್ಲ ಜಾತಿಯವರು ಬಸ್ ಫ್ರೀಯಾಗಿ ಓಟ್ ಬಸ್ದಲ್ಲಿ ತಿರುಗಾಡಿ ಅಂತ ಹೇಳ್ಬಿಟ್ಟಿದ್ದಾರೆ ಎಲ್ಲ ಧರ್ಮದವ್ರಿಗೂ ಫ್ರೀಯಾಗಿ ಬಸ್ನಲ್ಲಿ ತಿರುಗಾಡಿ ಅಂತ ನೀವು ಎಲ್ಲಿಗಾರ ಹೋಗಿ ದೇವಸ್ಥಾನಕ್ಕಾರು ಹೋಗಿ ನೆಂಟ್ರ ಮನೆಗಾರ ಹೋಗಿ ತವ್ರ ಮನೆಗಾರ ಹೋಗಿ ಎಲ್ಲಿಗಾರ ಹೋಗಿ ಆದರೆ ಎಲ್ಲ ಮಹಿಳೆಯರು ಕೂಡ ಒಟ್ಟಿಗೆ ಕೂತ್ಕೊಂಡು ಬಸ್ನಲ್ಲಿ ಹೋಗಿ ಫ್ರೀಯಾಗಿ ಹೋಗಿ ಆ ಜಾತಿ ಈ ಧರ್ಮ ಯಾವುದು ಇಲ್ಲ ಎಲ್ಲ ಜಾತಿ ಬಡವರಿಗೆ ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಮನೆಯ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಕೊಡ್ತೀವಿ ಅದರಲ್ಲಿ ಜಾತಿ ಇದೆಯಾ ಧರ್ಮ ಇದೆಯಾ ಅಥವಾ ರಾಜಕೀಯ ಇದೆಯಾ ಯಾವ ಪಕ್ಷ ಈಗ ಬಿ ಜೆ ಪಿ ಅವರು ತಗೊಳಲ್ವಾ ಅವ್ರ ಮನೆ ಅವರು ಅದಕ್ಕೆ ಯಾವ ಜಾತಿ ಯಾವ ಧರ್ಮ ಯಾವ ಪಕ್ಷ ಆ ಥರ ಇಲ್ಲವೇ ಇಲ್ಲ ಅದಕ್ಕೆ ಅಸಮಾನತೆ ಸಮಾನತೆ ಬರಬೇಕಲ್ಲ ಆಮೇಲೆ ಗೃಹ ಜ್ಯೋತಿ ಗೃಹ ಜ್ಯೋತಿ ಆ ಗೃಹ ಜ್ಯೋತಿ ಕಾರ್ಯಕ್ರಮದಲ್ಲಿ ಎಲ್ಲ ಮನೆಯವ್ರಿಗೂ ಫ್ರೀ ಕರೆಂಟ್ ಇನ್ನೂರು ಅವರಿಗೆ ಫ್ರೀ ಕರೆಂಟ್ ನೀವೆಲ್ಲ ಕೈ ಎತ್ತಿ ಎಷ್ಟು ಜನ ಫ್ರೀ ಕರೆಂಟ್ ತಗೋತಾ ಇದ್ದೀರಿ ನೋಡಿ ಎಲ್ಲರೂ ಕೈ ಎತ್ತಾರೆ ಎಲ್ರಿಗೂ ಕರೆಂಟ್ ಕಾರಣ ಯಾಕಪ್ಪ ಅಂತಂದರೆ ಬಡವರು ಶ್ರೀಮಂತರು ಸಮ ಅಸಮಾನತೆ ಇದೆಯಲ್ಲ ಜಾತಿ ಭೇದ ಇದೆಯಲ್ಲ ಮೇಲ್ಜಾತಿ ಕೆಳಜಾತಿ ಅಂತ ಅನ್ನೋದು ಇದೆಯಲ್ಲ ಅದು ಹೋಗಬೇಕು ಅದು ಹೋಗ್ರೇ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ ಎಲ್ಲಿವರೆಗೆ ಆರ್ಥಿಕ ಸಾಮಾಜಿಕ ಶಕ್ತಿ ಬರಲ್ಲ ಪ್ರತಿಯೊಬ್ಬರಿಗೂ ಅಲ್ಲಿವರೆಗೆ ಸಮಾಜದಲ್ಲಿ ಬದಲಾವಣೆ ಆಗಲ್ಲ ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗಲ್ಲ ಯಶಸ್ಸಾಗಲ್ಲ ನೀವು ತಿಳ್ಕೊಳ್ಳಿ ಇವನ್ನೆಲ್ಲ ನಾನು ಭಾಳ ಮಾತಾಡಬೇಕು ಅಂತ ಇದ್ದೆ ಸಮಯ ಇಲ್ಲ ಬೇಕಾ ನಾನು ಮತ್ತೆ ಹುಬ್ಳಿಗೆ ಹೋಗಿ ಹುಬ್ಳಿಯಿಂದ ಬೆಂಗಳೂರಿಗೆ ಹೋಗಿ ಬೆಂಗಳೂರಿನಲ್ಲಿ ಇವತ್ತು ಮಂತ್ರಿಗಳ ಎಲ್ಲ ಊಟ ಇಟ್ಕೊಂಡಿದ್ದೀನಿ ನಾನು ಪಕ್ಷದ ವಿಚಾರ ಚರ್ಚೆ ಮಾಡೋಕ್ಕೋಸ್ಕರ ಊಟ ಇಟ್ಕೊಂಡಿದ್ದೀನಿ ಅದರಿಂದ ಹೋಗಲೇಬೇಕಾಗಿದೆ ಅದರಿಂದ ಹೆಚ್ಚು ಮಾತಾಡೋಕ್ಕೋಗಲ್ಲ ಹೋಗಲ್ಲ ಇಷ್ಟೇ ತಿಳ್ಕೊಳ್ಳಿ ನೀವು ವಿಶ್ವಶಾಂತಿ ಆಗಬೇಕಾದ್ರೆ ವಿಶ್ವಶಾಂತಿ ಆಗಬೇಕಾದ್ರೆ ಮೂಲಭೂತವಾಗಿ ನೀವು ತಿಳ್ಕೊಂಡಿರ್ತದೆ ಇನ್ನೊಂದು ಜಾತಿಯವ್ರನ್ನ ಪ್ರೀತಿಸ್ಬೇಕು ದ್ವೇಷಿಸಬಾರ್ದು ಅವನು ಯಾವ ಜಾತಿ ಆಗಿರಲಿ ಕ್ರಮೇಣ ಜಾತಿ ಹೋಗಬೇಕು ನಾನು ಅದಕ್ಕೆ ಒಂದು ಇಲ್ಲೂ ಹೇಳ್ಬಿಡ್ತೀನಿ ನನ್ನ ಅನುಭವದ ಮಾತು ನಾನು ಬಿ ಎಸ್ ಸಿ ಓದುವಾಗ ಲಾ ಓದುವಾಗ ನಮ್ಮಪ್ಪ ನನಗೆ ಮನೆಯಲ್ಲಿರ್ತಕ್ಕಂಥ ದನಕರುಗಳಿಗೆ ನೀರು ಕುಡಿಸೋದು ಮಾಡಿಬಿಟ್ಟಿದ್ರು ನೀರು ಕುಡಿಸಬೇಕಾಗಿತ್ತು ನಾನು